ಇವತ್ತು ಸಾಕಷ್ಟು ಮಹಿಳೆಯರು ಏನಾಗಿದೆ ಅಂತಂದ್ರೆ, ಹೆಚ್ಚಿನದಾಗಿ ಮಹಿಳೆಯರಿಗೆ ಕಾಂಗ್ರೆಸ್ ಪಕ್ಷದ ಒಲವಿದೆ. ಯಾಕೆ ಅಂತಂದ್ರೆ ಇವತ್ತು ಐದು ಯೋಜನೆಗಳನ್ನ ನಾವು ಕೊಡೋಕ್ಕೂ ಮೊದ್ಲೇ ಆಶ್ವಾಸನೆಯನ್ನ ಕೊಟ್ಟಿದ್ವಿ. ಆದ್ರೆ ನಂತರ ಏನ್ ಮಾಡಿದ್ವಿ, ಆ ಅವ್ರಿಗೆ ಆ ಯೋಜನೆಗಳನ್ನ ಕನ್ಫರ್ಮ್ ಮಾಡಿದ್ವಿ.
ಅವ್ರ ರಾಜ್ಯ ಮಹಿಳಾ ಅಧ್ಯಕ್ಷರು ಬಂದವ್ರು, ನೀವೆಲ್ಲ ಏನು ಹೆಂಗಿರ್ಬೇಕು? ಫಸ್ಟ್ ಇರ್ಬೇಕು. ಹಾಂ,
ಮಾಡಿದ ನಂತರ ಇವತ್ತು ನಮ್ಮ ಒಂದು ಲೋಕಸಭಾ ಚುನಾವಣೆ ಬಂದಿರತಕ್ಕಂಥದ್ದು, ಅವ್ರೆಲ್ರಿಗೂ ಏನಾಗಿದೆ ಅಂದ್ರೆ, ಇನ್ನು ಮತ್ತೆ ಏನಾದ್ರೂ ನಮ್ಗೆ ಯೋಜನೆಗಳನ್ನ ಅವ್ರು ಕೊಟ್ಟರು ಕೂಡ ಆ ಭರವಸೆ ಈಡೇರಿಸ್ತಾರೆ, ಕಾಂಗ್ರೆಸ್ ಪಕ್ಷ ಸರ್ಕಾರ ಮಾತ್ರ ಸಾಧ್ಯ ಅನ್ನೋದು ಪ್ರತಿ ಹೆಣ್ಮಕ್ಳಿಗೂ ಕೂಡ ಅರಿವಿದೆ. ಹಾಗಾಗಿ ಇವತ್ತು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲಾ ಪಕ್ಷದ ಹೆಣ್ಮಕ್ಳು ಕೂಡ ಈ ಒಂದು ಯೋಜನೆಗಳನ್ನ ಪಡ್ಕೊಳ್ತಾ ಇದ್ದಾರೆ. ಆ ಯೋಜನೆಗಳನ್ನ ಪಡ್ತ ಪಡ್ಕೊಂಡಂತ ಹೆಣ್ಮಕ್ಳು ಪ್ರತಿಯೊಬ್ರು ಮನೆಯಲ್ಲಿ ಗಂಡಸರಿಗಾಗಿರ್ಬೋದು, ಅವರ ಮಾವ ಆಗಿರ್ಬೋದು, ಅವರ ಅತ್ತೆ ಆಗಿರ್ಬೋದು, ಪ್ರತಿಯೊಬ್ರಿಗೂ ಹೇಳೋದು ಒಬ್ಬ ಹೆಣ್ಮಗಳು ಏನಂತ ಅಂದ್ರೆ, ನಾವು ಋಣವನ್ನ ತೀರ್ಸ್ಬೇಕು, ನಾವು ಒಂದು ಪಕ್ಷದ ಒಂದು ಅಧಿಕಾರಕ್ಕೆ ನಾವು ಮತವನ್ನ ಹಾಕಿದೀವಿ ಅಂತಂದ್ರೆ ಅವರು ನನಗೆ ನಮ್ಗೆ ಆ ಋಣವನ್ನ ಅವ್ರು ತೀರ್ಸಿದ್ದಾರೆ. ಮತ್ತೊಮ್ಮೆ ನಾವು ಅವ್ರಿಗೆ ಒಂದು ಮತದ ಮೂಲಕ ನಾವು ಲೋಕಸಭಾ ಚುನಾವಣೆಯನ್ನ ಗೆಲ್ಲಿಸ್ಕೊಟ್ರೆ ಇನ್ನಷ್ಟು ಯೋಜನೆಗಳನ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡುತ್ತೆ. ಅದು ಯಾವುದೇ ಪಕ್ಷ ಆಗಿರ್ಲಿ, ನಮ್ಮ ಕಾಂಗ್ರೆಸ್ ಹಸ್ತದ ಗುರುತಿಗೆ ನಾವು ಮತವನ್ನ ಹಾಕ್ಬೇಕು ಅನ್ನೋ ಒಂದು ನಿಲುವಲ್ಲಿ ಪ್ರತಿ ಒಬ್ಬ ಹೆಣ್ಣು ಮಗಳು ಕೂಡ, ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಆ ಒಂದು ನಿಟ್ಟಲ್ಲಿ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ.
ಬನ್ರಿ ಬನ್ರಿ ಯಜಮಾನ್ರೆ, ಜಲ್ದಿ ಬನ್ರಿ
ಖಂಡಿತ ಪಕ್ಕ ನಮ್ಮ ಕಾಂಗ್ರೆಸ್ ಬಂದೇ ಬರುತ್ತೆ, ಯಾವುದೇ ಭಯ ಇಲ್ಲ, ಚಿಂತೆ ಇಲ್ಲ, ಟೆನ್ಷನ್ ಇಲ್ಲ.
ಬನ್ರಿ. ಅವ್ರು ಯಾರಮ್ಮ ಅವರು? ಅವ್ರು ಬೇರೆನಾ? ಬನ್ನಿ ನೀವೇನು ಹತ್ರ ಮೇಲೆ ಹತ್ರ ಮೇಲೆ ಹತ್ರ ಬರಮ್ಮ ಮೇಡಮ್ರೆ, ಬನ್ರಿ ಬನ್ರಿ, ಮಾತಾಡ್ಬಾರ್ದು ಮಾತಾಡ್ಬಾರ್ದು, ಬನ್ರಿ.
ಹೌದು, ಇವತ್ತು ಯಾಕೆಂತಂದ್ರೆ ಪ್ರತಿ ನಾವೊಂದು ಯೋಜನೆಗಳನ್ನ ಹೆಜ್ಜೆ ಇಡಬೇಕು ಅಂತಂದ್ರೆ ನಮ್ಮ ಒಂದು ಮಹಿಳಾ ಕಾಂಗ್ರೆಸ್ನ ಪ್ರತಿ ಹೆಣ್ಣು ಮಕ್ಕಳನ್ನ ಒಟ್ಟುಗೂಡಿಸಿ ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಸರ್ ಅವರು, ಮತ್ತೆ ನಮ್ಮ ಸಿದ್ದರಾಮಯ್ಯ ಸರ್ ಅವರು, ಹಾಗೆ ನಮ್ಮ ಕಾರ್ಯಾಧ್ಯಕ್ಷರಾದಂತ ಜಿ ಸಿ ಚಂದ್ರಶೇಖರ್ ಸರ್ ಅವರು, ಹಾಗೆ ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಆದಂತ ಪುಷ್ಪಾ ಅಮರ್ನಾಥ್ ರವರು ಎಲ್ಲ ಇವತ್ತು ಎಲ್ಲಾ ಹೆಣ್ಣು ಮಕ್ಕಳನ್ನ ಒಟ್ಟಿಗೆ ಸೇರಿಸಿ ನಮ್ಮ ಯೋಜನೆಗಳ ಬಗ್ಗೆ ಅವ್ರಿಗೆ ಯಾವ ರೀತಿ ಹೇಳ್ಬೇಕು ಅನ್ನೋದ್ರ ಬಗ್ಗೆ ವಿಚಾರಗಳನ್ನ ತಿಳಿಸಿದ್ದಾರೆ.
ಹಾಂ ಹಾಂ ಮೇಡಮ್, ನೀವೇನು ಮಾ ನಾನೇನು ರೆಡಿ ಮಾಡ್ತಾ ಇದ್ದೀನಿ, ನೀವು ಅಲ್ಲೇ ವ್ಯಾನಿಟಿ ಬ್ಯಾಗ್ ಚೆಕ್ ಮಾಡ್ತೀರಿ, ಹೆಂಗೆ ಮೇಡಮ್ ನಾವು?
ಅದೇ ರೀತಿಯಲ್ಲಿ ಜನಗಳ ಮಧ್ಯದಲ್ಲಿ ನೀವು ಯಾವ ರೀತಿ ಹೋಗ್ಬೇಕು, ಹೇಗೆ ನೀವು ಒಂದು ಪಕ್ಷದ ಪರವಾಗಿ ನೀವು ಆ ಫೈಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಇವತ್ತು ಗೈಡ್ ಲೈನ್ ಮಾಡಿದ್ದಾರೆ.
ನಮಗೂ ಕೈ ಓಡುತ್ತೆ, ಓಡಲ್ಲ ರೀ.
ಹಾಗಾಗಿ ನಮ್ಮ ಕೊಟ್ಟಿರ್ತಕ್ಕಂಥ ಯೋಜನೆಗಳ ಮೂಲಕ ನಾವು ಜನಗಳ ಜನಗಳ ಮಧ್ಯೆ ಹೋಗ್ತೀವಿ, ಮತ್ತೆ ನಮ್ಮ ಮತವನ್ನ ಕೇಳೋದು ನಮ್ಗೆ ಹಕ್ಕಿದೆ. ಯಾಕೆ ಅಂತಂದ್ರೆ ನಾವು ಯೋಜನೆಗಳನ್ನ ಕೊಟ್ಟಿದೀವಿ, ಆ ಯೋಜನೆ ಮುಖಾಂತರ ಮತವನ್ನ ಕೇಳೋ ಅಧಿಕಾರ ಕೂಡ ಇರೋದ್ರಿಂದ ನಮ್ಮ ಜನರಲ್ಲಿ ನಾವು ಪ್ರೀತಿ ಪಾತ್ರರು ಯಾರೆಲ್ಲ ಇದ್ದಾರೆ ಅವರ ಮನೆ ಮನೆ ಬಾಗಿಲಿಗೆ ಹೋಗಿ ನಾವು ನಮ್ಗೆ ಮತವನ್ನ ನೀಡಿ ನಮ್ಮ ನಾಯಕರುಗಳನ್ನ ಗೆಲ್ಸಿ ಅಥವಾ ನಮ್ಮ ನಾಯಕಿಯರನ್ನ ಗೆಲ್ಸಿ ಅಂತ ಹೇಳಿ ನಾವು ನಮ್ಮ ಎಲ್ಲಾ ಪಕ್ಷದ ಮಹಿಳಾ ಕಾಂಗ್ರೆಸ್ನ ಎಲ್ಲ ಹೆಣ್ಣು ಮಕ್ಳು, ಹಾಗೆ ಮಹಿಳಾ ಕಾಂಗ್ರೆಸ್ ಒಂದೇ ಅಂತಲ್ಲ, ಇವತ್ತು ಯೋಜನೆ ತಗೊಂಡಿರ್ತಕ್ಕಂಥ ಪ್ರತಿ ಹೆಣ್ಣು ಮಕ್ಳು ಕೂಡ ಮಹಿಳಾ ಕಾಂಗ್ರೆಸ್ ಪರವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಇವತ್ತಿನ ದಿನ ನಾಲ್ಕು ಜನ ಕಾರ್ಯಾಧ್ಯಕ್ಷರುಗಳು ಪದಗ್ರಹಣ ಮಾ- ಐದು ಜನ ಮಾಡಿ ಆಗಿದ್ದಾರೆ.
ಐದು ಜನ.
ಅವರಿಗೆಲ್ಲ ಮಹಿಳಾ ಕಾಂಗ್ರೆಸ್ ವತಿಯಿಂದ ಶುಭಾಶಯ ಹೇಳ್ಬಿಡಿ. ಓಕೆ.
ಖಂಡಿತ ನಮ್ಮ ನಾಯಕರಾದಂತ ಐದು ಜನ ಆ, ಏನು ಕಾರ್ಯಾಧ್ಯಕ್ಷರಾಗಿದ್ದಾರೆ, ಅವರಿಗೆ ತುಂಬ ಹೃದಯದ ಒಂದು ಸ- ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಉತ್ತಮ ನಾಯಕರನ್ನ ಆಯ್ಕೆ ಮಾಡಿ ಆ, ರಾಜ್ಯಾದ್ಯಂತ ಒಂದು ಸಂಘಟನೆ ಮಾಡಲಿಕ್ಕೆ ಒಂದು ಹೋರಾಟಗಾರರನ್ನ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅವರ ನಿಲುವಲ್ಲಿ ಅವರು ಕೊಟ್ಟಂತ ಒಂದು ಕೆಲಸವನ್ನ ನಮ್ಮ ಕಾರ್ಯಕರ್ತರಾಗಿರ್ಬೋದು, ಮಹಿಳಾ ಕಾರ್ಯಕರ್ತೆಯರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಆ, ಮುಂದೆ ಹೆಜ್ಜೆ ಇಡ್ತಾ ನಾವು ಕೆಲಸವನ್ನ ಮುಂದುವರಿಸ್ತೀವಿ. ಹಾಗೆ ನಮ್ಮ ನಾಯಕರು ಎಲ್ರಿಗೂ ಕೂಡ ಆ, ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಆ, ನನ್ನ ಹೆಸರು ಡಾಕ್ಟರ್ ಪದ್ಮಪ್ರಕಾಶ್, ಕೆ ಪಿ ಎಂ ಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ.